ಕಾಶಿ ಯಾತ್ರೆ ಮಾಡಿ ಬಂದವರಿಗೆ ಶೀಘ್ರ ಸಹಾಯಧನ ಬಿಡುಗಡೆ ಮಾಡಬೇಕು ಎಂದು ಪಿರಿಯಾಪಟ್ಟಣ ತಾಲೂಕಿನ ಕುಂದನಹಳ್ಳಿ ಗ್ರಾಮದ ಸಮಾಜ ಸೇವಕ ಶಿವಣ್ಣ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. Janamitra digital ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಡಳಿತದಲ್ಲಿದ್ದ ಬಿಜೆಪಿ ಸರ್ಕಾರ ಕಾಶಿಯಾತ್ರೆ ಮಾಡಿ ಬಂದವರಿಗೆ ಸರ್ಕಾರದಿಂದ ಐದು ಸಾವಿರ ಸಹಾಯಧನ ನೀಡುವುದಾಗಿ ತಿಳಿಸಿತ್ತು. ಸರ್ಕಾರದ ಆಶ್ವಾಸನೆ ನಂಬಿ ಕಾಶಿಯಾತ್ರೆಗೆ ತೆರಳಿದ್ದ ನಮ್ಮ ತಂಡದ ಸದಸ್ಯರು ಹಿಂದಿರುಗಿ ಬಂದು ಸರ್ಕಾರದ ಸೂಚನೆಯಂತೆ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದರೂ ಸಹ ಒಂದು ವರ್ಷವಾದರೂ ಸರ್ಕಾರದಿಂದ ಹಣ ಬಂದಿಲ್ಲ. ಪ್ರಯಾಣದ ವಿವರವನ್ನು ಆನ್ಲೈನ್ನಲ್ಲಿ ಸಲ್ಲಿಸುವುದರ ಜೊತೆಗೆ ಅಂಚೆಯ ಮೂಲಕವೂ ಮುಜರಾಯಿ ಆಯುಕ್ತರ ಕಚೇರಿಗೆ ಕಳುಹಿಸಿದ್ದರೂ ಸಹ ನಮಗೆ ಅಲ್ಲಿಂದ ಪ್ರತ್ಯುತ್ತರವಾಗಲಿ ಅಥವಾ ಹಣವಾಗಲಿ ಬಂದಿಲ್ಲ. ಕೂಡಲೇ ಸಹಾಯಧನ ನೀಡಲು ಕ್ರಮ ವಹಿಸಿ ಎಂದು ಮನವಿ ಮಾಡಿದ್ದಾರೆ.
ಅದಕ್ಕೆ ನಮ್ಗೆ ಯಾವುದೇ ಉತ್ತರ ಬಂದಿಲ್ಲ, ಅದಕ್ಕೆ ಜವಾಬು ಕೊಟ್ಟಿಲ್ಲ, ಮತ್ತು ಅದು ಸಹಾಯಧನ ಬಂದಿಲ್ಲ.
ಉದಯ ಯಾವತ್ತದು?
ಅದಕ್ಕಾಗಿ ಇದು ಸಹಾಯಧನ ಕೊಡಬೇಕು. ನಾವು ಸುಮಾರು ಜನ ಈ ನಮ್ಮ ಜೊತೆ ಹೋಗಿ ಬಂದವರಿಗೆ ಇಂಥವ್ರಿಗೆ ಈ ಕಾಶಿ ಯಾತ್ರೆ ಮಾಡಿ ಸಹಾಯ ಆಗ್ತದೆ ಅಂದ್ಬಿಟ್ಟು ನಾನು ಸರ್ಕಾರಕ್ಕೆ ಒಂದು ಸಂಬಂಧಪಟ್ಟ ಇಲಾಖೆ ಅಲ್ಲ ಆಯುಕ್ತರಿಗೆ ನಾನು ಆಗ್ರಹಿಸ್ತೀನಿ.